ಸ್ವಲ್ಪ ಹಿಂದೆ ಸರ್ಸ್ಕೊಳ್ಳಿ, ಯಾರು ಮೈ ಮೇಲೆ ಬೀಳ್ಬೇಡ್ರಿ.
ನೂರ ನಾಲ್ ನಲವತ್ನಾಲ್ಕು ವರ್ಷದ ಕುಂಭಮೇಳದ ಕಡೆಯ ದಿವಸ, ಶಿವರಾತ್ರಿಯ ದಿವಸ ಮಹಾಸ್ವಾಮಿಗಳ ಉತ್ತರಾದಿ ಮಠದ ಶ್ರೀಪಾದಂಗಳಾದ ಸತ್ಯಾತ್ಮತೀರ್ಥರ ಜೊತೆಯಲ್ಲಿ ಸಾವಿರಾರು ಜನ ಭಕ್ತರು ಇಲ್ಲಿ ಬಂದದ್ದು ಅನಂತ ಜನ್ಮದ ಪುಣ್ಯ. ಆ ಗುರುಗಳ ಅನುಗ್ರಹವನ್ನು ಮಾಡಿ ನಿನ್ನೆಯ ದಿವಸವೇ ಹೊರಡುವವರು ಎಲ್ಲ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಮತ್ತೊಂದು ದಿವಸ ಇದ್ದು ಮಹಾಕಾರುಣ್ಯದಿಂದ ಎರಡು ಗಂಟೆಗೆ ಎಲ್ಲರ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಬಂದು ಎಲ್ಲರಿಗೂ ಸ್ನಾನ ಮಾಡಿಸಿದಂತಹ ಪುಣ್ಯಾತ್ಮರು ಇವರ ಜೊತೆಯಲ್ಲಿದ್ದೀವಿ. ಇವರ ದರ್ಶನವೇ ನಮ್ಮ ಅನಂತ ಜನ್ಮದ ಭಾಗ್ಯ. ಶಿವರಾತ್ರಿಯ ದಿವಸ ವಿಶೇಷವಾದಂತಹ ಈ ಸನ್ನಿಧಾನದಲ್ಲಿ ಆ, ಶಾಹಿ ಸ್ನಾನದ ಕಡೆ ದಿವಸ ಇದು. ಇನ್ನ ನೂರ ನಲವತ್ನಾಲ್ಕು ವರ್ಷ ಮತ್ತೆ ಈ ತರಹದ ಭಾಗ್ಯ ಯಾರಿಗೂ ಬರೋದಿಲ್ಲ. ಆ ಭಾಗ್ಯವನ್ನ ಒದಗಿಸಿಕೊಟ್ಟಂತಹ ಮಹಾಸ್ವಾಮಿಗಳಿಗೆ ಅನಂತ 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 ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನ ನಾವೆಲ್ಲರೂ ಸಲ್ಲಿಸುವ.
ಈ ಎಲ್ಲ
ಹರೇ
ಇಂತಹ ಕೋಟಿ ಕೋಟಿ ಜನರ ಮಧ್ಯದಲ್ಲಿ ಯಾತ್ರೆಯನ್ನ ನಿರ್ವಿಘ್ನವಾಗಿ ಮಾಡಿದ್ದು, ಈ ಮೂರು ದಿನಗಳಲ್ಲಿ ಸ್ನಾನವನ್ನ ಮಾಡಿದ್ದು, ಎಲ್ಲ ಭಕ್ತರ ಜೊತೆಗೆ ಸ್ನಾನವನ್ನ ಮಾಡಿ ಗಂಗಾ ಯಮುನಾ ಸರಸ್ವತಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಾಧವ ಕೃಷ್ಣ ಪದ್ಮನಾಭರ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಮಾನುಗ್ರಹವನ್ನ ಪಡೆಯುವ ಸೌಭಾಗ್ಯ ಸಿಕ್ಕಿದೆ ಎಂದರೆ ಇದು ಕೇವಲ ನಮ್ಮ ಗುರುಗಳ ಅನುಗ್ರಹ, ಗುರುಗಳ ಪಾದುಕೆಯ ಮಹಿಮೆ, ಅವರ ಸ್ಮರಣೆ, ಅವರ ಅನುಗ್ರಹದಿಂದ ಎಲ್ಲವೂ ನಿರ್ವಿಘ್ನವಾಗಿ ಆಗಿದೆ. ಎಲ್ಲ ಗುರು ಪರಂಪರೆಯ ಮಹಾಗುರುಗಳ ಶ್ರೀಮದ್ ಆಚಾರ್ಯರ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಅನುಗ್ರಹದಿಂದಲೇ ಈ ಎಲ್ಲ ಕಾರ್ಯ ಸಂಪನ್ನವಾಗಿದೆ. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ವಿಶೇಷವಾಗಿ ಇವತ್ತು ಶಿವರಾತ್ರಿ, ಮನೋಭಿಮಾನಿಗಳಾಗಿದ್ದು ಸಕಲ ಇಂದ್ರಿಯಗಳಿಗೆ ಪ್ರೇರಕರಾಗಿದ್ದಂತಹ ಮಹಾನುಭಾವರು, ಅಂತಹ ರುದ್ರದೇವರ ಪಾದಾರವಿಂದಗಳಲ್ಲಿ ಈ ಗಂಗೆಯನ್ನ ಶಿರಸಾ ಧಾರಣ ಮಾಡಿದಂತಹ ಮಹಾನುಭಾವರು, ಅಂತಹ ರುದ್ರದೇವರ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ನರಸಿಂಹಾದಿ ಅನಂತ ರೂಪಿಯಾದಂತಹ ಪರಮಾತ್ಮ ಅವನ ಪಾದಗಳಿಗೆ ಈ ಎಲ್ಲ ಪುಣ್ಯವನ್ನ ಸಮರ್ಪಣೆ ಮಾಡೋಣ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ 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 ಸತ್ಯಾತ್ಮತೀರ್ಥ ಮಹಾರಾಜ.
ಸರಸ್ವತಿ ನದಿ ಇಲ್ಲಿ ಗುಪ್ತಗಾಮಿನಿಯಾಗಿದ್ದಾಳೆ ಅಂತ ನಾವೆಲ್ಲ ತಿಳಿದಿದ್ದೇವೆ ಶಾಸ್ತ್ರದಿಂದ. ಒಂದರ್ಥದಲ್ಲಿ ಸರಸ್ವತಿ ಗುಪ್ತಗಾಮಿನಿಯಾಗಿದ್ದರೆ ಸರಸ್ವತಿಯೇ ವ್ಯಕ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ಶ್ರೀಮದ್ ಆಚಾರ್ಯ.
ಬೃಹದಾರಣ್ಯಕ ಭಾಷ್ಯದಲ್ಲಿ ಸರಸ್ವತಿ ದೇವಿ ಶ್ರದ್ಧೆಗೆ ಅಭಿಮಾನಿ ದೇವತೆ ಅಂತ, ಅವಳ ಹೆಸರೇ ಶ್ರದ್ಧಾ. ಭಾರತೀ ದೇವಿಗೆ ಸರಸ್ವತಿಗೆ ಶ್ರದ್ಧಾ ಅಂತ ಹೆಸರು. ಶ್ರದ್ಧೆಗೆ, ಆಸ್ತಿಕ್ಯ ಬುದ್ಧಿಗೆ ಅಭಿಮಾನಿನಿಯಾದವಳು ಸರಸ್ವತಿ. ಅಂತಹ ಸರಸ್ವತಿ ಇವತ್ತು ಕೋಟಿ ಕೋಟಿ ಜನ ಭಕ್ತರಲ್ಲಿ ವ್ಯಕ್ತವಾಗಿ ಹರಿತಾ ಇದ್ದಾಳೆ. ಅಂತಹ ಒಂದು ದೊಡ್ಡ ಸರಸ್ವತಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ಸಂಗಮ ಇದು. ಇವತ್ತು ನಾವು ಸಂತೋಷದಿಂದ ಹೇಳಬೇಕು ಅಂದರೆ ಇಂತಹ ಕೋಟಿ ಕೋಟಿ ಭಕ್ತರು ಇಲ್ಲಿ ಬಂದು ಸ್ನಾನವನ್ನು ಮಾಡಿ ಅತ್ಯಂತ ಶ್ರದ್ಧೆಯಿಂದ ಇಲ್ಲಿರುವಂತಹ ಸಂಗಮದ ಒಂದು ವಿಶೇಷವಾದ ಸನ್ನಿಧಾನದಿಂದ ಪಾವಿತ್ರ್ಯವನ್ನು ಪಡೆದು ಪುಣ್ಯವನ್ನು ಪಡೆದಿದ್ದಾರೆ. ಇದಕ್ಕೆ ಇಲ್ಲಿರುವಂತಹ ನಮ್ಮ ಸರ್ಕಾರದ ಘನ ಸರ್ಕಾರ, ಈ ಸರ್ಕಾರದ ಎಲ್ಲ ಅಧಿಕಾರಿಗಳು ಕೂಡ ಅತ್ಯಂತ ಪ್ರೀತಿಯಿಂದ ಸುವ್ಯವಸ್ಥಿತವಾಗಿ ಒಬ್ಬರಿಗೂ ಯಾವುದೇ ರೀತಿಯ ಅವ್ಯವಸ್ಥೆ ಆಗದಂತೆ, ಹೊಡೆಯದಂತೆ, ಬಡೆಯದಂತೆ ಅತ್ಯಂತ ಪ್ರೀತಿಯಿಂದ ಎಲ್ಲರಿಗೆ ಸೂಚನೆಗಳನ್ನು ಕೊಟ್ಟು ಅತೀ ಸುವ್ಯವಸ್ಥಿತವಾದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸಭಿ ಭಾವಿಕೋं को, भक्तजनों को, सज्जनों को अत्यंत सुव्यवस्थित रीति से सब रीति की अनुकूलता सुविधा इधर हो चुकी है। इस सर्वकार को हृत्पूर्वक अभिनंदन देते हैं। इधर के मुख्यमंत्री योगी जी तथा प्रधानमंत्री नरेंद्र मोदी जी बहुत बहुत भक्ति और श्रद्धा से सनातन धर्म के अनुसरण करने वालों करने वाले सभी भक्त कोटि कोटि संख्या में इधर आ चुके हैं। सभी सभी लोगों को अत्यंत सुविधा करके सनातन धर्म के रक्षण के लिए बहुत बड़ा काम उन्होंने किया है। उनको बहुत बहुत अभिनंदन देते हैं। भगवान के अनुग्रह से इसी तरह सनातन धर्म की रक्षण करने के लिए उनको भगवान शक्ति दे, ऐसे प्रार्थना करते हैं। हरे नमः। श्री कृष्णार्पणमस्तु।